Hi, hello, ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಂಜಿತಾ ಗೌಡ. ಒಂದು ಕಾಲದಲ್ಲಿ ಭಾರತವೇ ರಕ್ಷಣೆ ನೀಡಿದ ದೇಶದಲ್ಲಿ ಇಂದು ಧರ್ಮದ ಹೆಸರಿನಲ್ಲಿ ಹತ್ಯೆಗಳು ನಡೀತಾ ಇದೆ. ಇಬ್ಬರು ಹಿಂದೂ ಯುವಕರು ಬರ್ಬರವಾಗಿ ಕೊಲೆಯಾಗುತ್ತಾರೆ. ಮೃತದೇಹಗಳನ್ನ ಸುಟ್ಟು ಹಾಕಲಾಗಿದೆ. ಇದೀಗ ಪ್ರಶ್ನೆ ಒಂದೇ, ಭಾರತ ಇನ್ನೆಷ್ಟು ದಿನ ಮೌನವಾಗಿರಲಿದೆ? ಬಾಂಗ್ಲಾದೇಶದಲ್ಲಿ ಏನಾಗ್ತಿದೆ? ಹಿಂದೂಗಳು ಏಕೆ ಗುರಿಯಾಗ್ತಿದ್ದಾರೆ? ಈ ಹಿಂಸಾಚಾರದ ಹಿಂದೆ ಯಾರಿದ್ದಾರೆ? ಭಾರತ ಯಾಕೆ ಈಗ ಗಂಭೀರ ಎಚ್ಚರಿಕೆಯನ್ನ ನೀಡಿದೆ? ಮತ್ತು ಈ ಸ್ಥಿತಿ ಮುಂದುವರೆದ್ರೆ ಭಾರತ ಯಾವ ಮಟ್ಟದ ಪ್ರತಿಕ್ರಿಯೆಗೆ ಮುಂದಾಗಬಹುದು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡುವುದು ಮಾತ್ರವಲ್ಲ, ಪಕ್ಕದ ದೇಶದಲ್ಲಿ ಉರಿಯುತ್ತಿರುವ ಬೆಂಕಿಯು ಹೇಗೆ ಇಡೀ ಪ್ರದೇಶವನ್ನ ತಾಕುವ ಶಕ್ತಿ ಇದೆ ಎಂಬುದನ್ನ ಇಂದು ನಾವು ನಿಮಗೆ ವಿವರವಾಗಿ ಹೇಳ್ತಾ ಹೋಗ್ತೀವಿ. ಇದು ಕೇವಲ ಸುದ್ದಿ ಅಲ್ಲ, ಇದು ಎಚ್ಚರಿಕೆ, ಇದು ಸತ್ಯ, ಇದು ಇಡೀ ದೇಶ ಗಮನಿಸಬೇಕಾದ ಕಥೆಯಾಗಿದೆ.
ಬಾಂಗ್ಲಾದೇಶದಲ್ಲಿ ಇಂದು ನಡೆಯುತ್ತಿರುವುದು ಕೇವಲ ಕೆಲವು ಪ್ರತ್ಯೇಕ ಹಿಂಸಾಚಾರದ ಘಟನೆಗಳಲ್ಲ. ಇದು ವ್ಯವಸ್ಥಿತವಾಗಿ ಅಲ್ಪಸಂಖ್ಯಾತರನ್ನು ಗುರಿಯಾಗಿಸಿಕೊಂಡು ನಡೆಯುತ್ತಿರುವ ಮಾನವೀಯ ದೌರ್ಜನ್ಯ. ಧರ್ಮ, ಗುರುತು ಮತ್ತು ನಂಬಿಕೆಯ ಆಧಾರದ ಮೇಲೆ ಜನರನ್ನು ಕೊಲ್ಲಲಾಗುತ್ತಿರುವುದು, ಮನೆ ಮಠಗಳನ್ನು ನಾಶ ಮಾಡಲಾಗುತ್ತಿರುವುದು, ಭಯದ ವಾತಾವರಣವನ್ನು ನಿರ್ಮಿಸಲಾಗುತ್ತಿರುವುದು, ಇವೆಲ್ಲವೂ ಒಂದು ರಾಷ್ಟ್ರದ ನೈತಿಕತೆ ಎಷ್ಟು ಕುಸಿದಿದೆ ಎಂಬುದನ್ನು ತೋರಿಸುತ್ತವೆ. ಇಂತಹ ಸಂದರ್ಭದಲ್ಲಿ ಭಾರತ ಮೌನವಾಗಿರಬೇಕು ಎಂದು ನಿರೀಕ್ಷಿಸುವುದು ಅಸಾಧ್ಯ. ಯಾಕಂದ್ರೆ ಇದು ಕೇವಲ ಪಕ್ಕದ ದೇಶದ ಸಮಸ್ಯೆಯಲ್ಲ, ಇದು ಮೌಲ್ಯಗಳ ಮೇಲಿನ ದಾಳಿ. ಇತ್ತೀಚಿನ ದಿನಗಳಲ್ಲಿ ನಡೆದ ಹಿಂದೂ ಯುವಕರ ಬರ್ಬರ ಹತ್ಯೆಗಳು ಬಾಂಗ್ಲಾದೇಶದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದಿರುವುದನ್ನು ಸ್ಪಷ್ಟಪಡಿಸುತ್ತವೆ. ದೀಪು ಚಂದ್ರದಾಸ್ ಅವರನ್ನ ಕೊಂದು ಮೃತದೇಹವನ್ನ ಸುಟ್ಟು ಹಾಕಿರುವುದು ಮತ್ತು ಅಮೃತ್ ಮಂಡಲ್ ಅವರ ಹತ್ಯೆ ಇವು ಭಾವೋದ್ರೇಕದ ಅಪರಾಧಗಳಲ್ಲ, ಅಲ್ಪಸಂಖ್ಯಾತರ ವಿರುದ್ಧದ ಕ್ರೂರ ಮನೋಭಾವದ ಪ್ರತಿಫಲ. ಇಂತಹ ಕೃತ್ಯಗಳಿಗೆ ತಕ್ಷಣ ನ್ಯಾಯ ಸಿಗದಿದ್ರೆ ಅದು ಅಪರಾಧಿಗಳಿಗೆ ಪರೋಕ್ಷ ರಕ್ಷಣೆ ನೀಡಿದಂತಾಗುತ್ತದೆ ಎಂಬುದನ್ನು ಭಾರತ ಸ್ಪಷ್ಟವಾಗಿ ಹೇಳಿದೆ. ಈ ಹಿನ್ನೆಲೆಯಲ್ಲಿ ಭಾರತದ ವಿದೇಶಾಂಗ ಇಲಾಖೆ ಬಾಂಗ್ಲಾ ಮಧ್ಯಂತರ ಸರ್ಕಾರಕ್ಕೆ ಕಟುವಾದ ಸಂದೇಶ ರವಾನಿಸಿದೆ. ವಕ್ತಾರ ರಣಧೀರ್ ಜೈಸ್ವಾಲ್ ಅವರು ಬಾಂಗ್ಲಾದೇಶದಲ್ಲಿ ನಡೆಯುತ್ತಿರುವ ಬೆಳವಣಿಗೆಗಳನ್ನು ಭಾರತ ಅತ್ಯಂತ ಗಂಭೀರವಾಗಿ ಗಮನಿಸುತ್ತಿದೆ ಎಂದು ಹೇಳಿದ್ದಾರೆ. ಹಿಂದೂಗಳ ಹತ್ಯೆಯನ್ನು ಯಾವುದೇ ರೀತಿಯ ರಾಜಕೀಯ ಅಶಾಂತಿ ಅಥವಾ ಸಾಮಾಜಿಕ ಉದ್ವಿಗ್ನತೆಯ ಹೆಸರಿನಲ್ಲಿ ಸಮರ್ಥಿಸಲು ಸಾಧ್ಯವಿಲ್ಲ. ಆರೋಪಿಗಳನ್ನ ಪತ್ತೆ ಹಚ್ಚಿ ಕಾನೂನುಬದ್ಧವಾಗಿ ಶಿಕ್ಷೆ ನೀಡಬೇಕು ಎಂಬುದು ಭಾರತದ ನಿಲುವು. ಮಧ್ಯಂತರ ಸರ್ಕಾರ ಅಧಿಕಾರಕ್ಕೆ ಬಂದ ಬಳಿಕ ಬಾಂಗ್ಲಾದೇಶದಲ್ಲಿ ಎರಡ್ ಸಾವಿರದ ಒಂಬೈನೂರಕ್ಕೂ ಹೆಚ್ಚು ಅಲ್ಪಸಂಖ್ಯಾತರ ಮೇಲಿನ ದಾಳಿಗಳು ವರದಿಯಾಗಿರುವುದು ಆತಂಕಕಾರಿ ಅಂಕಿಅಂಶ.
ಇದು ಕೇವಲ ಅಂಕಿಅಂಶವಲ್ಲ, ಸಾವಿರಾರು ಕುಟುಂಬಗಳ ಬದುಕು ನಾಶವಾಗಿರುವ ಕತೆ. ಕೊಲೆ, ಹಲ್ಲೆ, ಭೂ ಕಬಳಿಕೆ, ಧಾರ್ಮಿಕ ಸ್ಥಳಗಳ ಮೇಲೆ ದಾಳಿ, ಈ ಎಲ್ಲವೂ ಒಂದೇ ಸರಣಿಯಲ್ಲಿ ನಡೆಯುತ್ತಿರುವುದು ಸರ್ಕಾರದ ನಿಯಂತ್ರಣ ಮತ್ತು ಇಚ್ಛಾಶಕ್ತಿಯ ಮೇಲೆ ಗಂಭೀರ ಪ್ರಶ್ನೆಗಳನ್ನ ಎಬ್ಬಿಸ್ತಿದೆ. ಭಾರತ ಇದುವರೆಗೂ ಸಂಯಮದಿಂದ ವರ್ತಿಸಿದೆ. ಶಾಂತಿ ಮತ್ತು ಸಹಬಾಳ್ವೆಯನ್ನ ನಂಬುವ ದೇಶವಾಗಿ ರಾಜತಾಂತ್ರಿಕ ಮಾರ್ಗವನ್ನೇ ಮೊದಲ ಆಯ್ಕೆಯಾಗಿ ಮಾಡಿಕೊಂಡಿದೆ. ಆದರೆ ಭಾರತದ ತಾಳ್ಮೆಗೆ ಮಿತಿಯಿದೆ. ಇತಿಹಾಸವೇ ಸಾಕ್ಷಿ. ಭಾರತದ ಸಹನಶೀಲತೆಯನ್ನು ದುರ್ಬಲತೆ ಎಂದು ತಪ್ಪಾಗಿ ಅರ್ಥ ಮಾಡಿಕೊಂಡವರು ಕೊನೆಗೆ ತಮ್ಮ ನಿರ್ಧಾರಗಳಿಗೆ ಪಶ್ಚಾತ್ತಾಪ ಪಟ್ಟಿದ್ದಾರೆ. ಭಾರತ ಇಂದು ಕೇವಲ ಪ್ರಾದೇಶಿಕ ಶಕ್ತಿಯಲ್ಲ, ಜಾಗತಿಕ ವೇದಿಕೆಯಲ್ಲಿ ಪ್ರಭಾವ ಹೊಂದಿರುವ ರಾಷ್ಟ್ರ. ಬಾಂಗ್ಲಾದೇಶದ ಅಸ್ತಿತ್ವದಲ್ಲೇ ಭಾರತದ ಪಾತ್ರ ಅಡಕವಾಗಿದೆ. ಹತ್ತೊಂಬತ್ತು ನೂರ ಎಪ್ಪತ್ತೊಂದರ ಯುದ್ಧದಲ್ಲಿ ಭಾರತ ನೀಡಿದ ಬೆಂಬಲವಿಲ್ಲದೆ ಇದ್ದಿದ್ರೆ ಇಂದಿನ ಬಾಂಗ್ಲಾದೇಶವೇ ಹುಟ್ಟಿರ್ಲಿಲ್ಲ. ಆ ಇತಿಹಾಸವನ್ನು ಮರೆತು ಇಂದು ಭಾರತ ವಿರೋಧಿ ವಾತಾವರಣವನ್ನು ಉದ್ದೇಶಪೂರ್ವಕವಾಗಿ ನಿರ್ಮಿಸುವುದು ಅಪಾಯಕಾರಿ ಆಟ. ಇದು ಕೇವಲ ರಾಜಕೀಯ ಲಾಭಕ್ಕಾಗಿ ಆಡಲಾಗುತ್ತಿರುವ ಬೆಂಕಿಯ ಆಟವಾಗಿದ್ದು, ಅದರ ಹೊಗೆ ಕೊನೆಗೆ ಬಾಂಗ್ಲಾದೇಶವನ್ನೇ ಆವರಿಸಲಿದೆ. ಈ ಹಿಂಸಾಚಾರ ಇದೇ ರೀತಿ ಮುಂದುವರೆದ್ರೆ ಭಾರತದ ಪ್ರತಿಕ್ರಿಯೆ ಹಂತ ಹಂತವಾಗಿ ಗಟ್ಟಿಯಾಗುವುದು ಅನಿವಾರ್ಯ. ಮೊದಲಿಗೆ ರಾಜತಾಂತ್ರಿಕ ಒತ್ತಡ ಹೆಚ್ಚಾಗುತ್ತದೆ. ಅಂತಾರಾಷ್ಟ್ರೀಯ ಮಾನವ ಹಕ್ಕು ವೇದಿಕೆಗಳಲ್ಲಿ ಬಾಂಗ್ಲಾದೇಶದ ವಿರುದ್ಧ ಪ್ರಶ್ನೆಗಳು ಎದ್ದೇಳುತ್ತಿವೆ. ಜಾಗತಿಕ ಸಮುದಾಯದ ಮುಂದೆ Bangladesh ತನ್ನ ಉತ್ತರಗಳನ್ನ ನೀಡಬೇಕಾಗುತ್ತದೆ. ಮುಂದಿನ ಹಂತದಲ್ಲಿ ಆರ್ಥಿಕ ಪರಿಣಾಮಗಳು ಎದುರಾಗಬಹುದು. ಭಾರತ ಬಾಂಗ್ಲಾದೇಶದ ಪ್ರಮುಖ ವ್ಯಾಪಾರ ಪಾಲುದಾರ. ಸಾರಿಗೆ, ಟ್ರಾನ್ಸಿಟ್, ನೀರು ಹಂಚಿಕೆ ಮತ್ತು ಇತರೆ ಸಹಕಾರ ಒಪ್ಪಂದಗಳಲ್ಲಿ ಭಾರತ ಪ್ರಮುಖ ಪಾತ್ರ ವಹಿಸಿದೆ. ಈ ಸಂಬಂಧಗಳ ಮೇಲೆ ಒತ್ತಡ ಬೀಳುವುದು ಬಾಂಗ್ಲಾದೇಶದ ಆರ್ಥಿಕತೆಗೆ ನೇರ ಪರಿಣಾಮ ಬೀರುವ ಸಾಧ್ಯತೆ ಇದೆ. ಭಾರತ ಬಯಸಿದ್ರೆ ಈ ಒತ್ತಡವನ್ನು ರಾಜತಾಂತ್ರಿಕವಾಗಿ ಬಳಸುವ ಸಾಮರ್ಥ್ಯ ಹೊಂದಿದೆ. ಬಾಂಗ್ಲಾದೇಶದ ಮಧ್ಯಂತರ ಸರ್ಕಾರದ ಮುಂದೆ ಇಂದು ಅತ್ಯಂತ ದೊಡ್ಡ ಸವಾಲು ನಿಂತಿದೆ. ಅಧಿಕಾರಕ್ಕೆ ಬಂದ ನಂತರ ದೇಶದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆ ಕಾಪಾಡುವಲ್ಲಿ ಸರ್ಕಾರ ವಿಫಲವಾಗಿರುವುದು ಸ್ಪಷ್ಟವಾಗಿ ಕಾಣಿಸುತ್ತಿದೆ. ಅಲ್ಪಸಂಖ್ಯಾತರ ಮೇಲೆ ನಡೆಯುತ್ತಿರುವ ದಾಳಿಗಳನ್ನು ತಡೆಯಲು ವಿಫಲವಾದ ಆಡಳಿತ ಪರೋಕ್ಷವಾಗಿ ದುಷ್ಕರ್ಮಿಗಳಿಗೆ ಧೈರ್ಯ ನೀಡಿದಂತಾಗಿದೆ. ಆಡಳಿತ ಯಂತ್ರ ದುರ್ಬಲವಾದಾಗ ಅದನ್ನ ಮತಾಂಧ ಶಕ್ತಿಗಳು ಬಳಸಿಕೊಳ್ಳುತ್ತವೆ ಎಂಬುದು ಇತಿಹಾಸದ ಪಾಠ. ಬಾಂಗ್ಲಾದೇಶವು ಇಂದು ಅದೇ ಅಪಾಯದ ದಾರಿಯಲ್ಲಿ ಸಾಗುತ್ತಿರುವಂತೆ ಕಾಣ್ತಿದೆ. ಇಂತಹ ಪರಿಸ್ಥಿತಿಯಲ್ಲಿ ನ್ಯಾಯಯುತ ಮತ್ತು ಎಲ್ಲರನ್ನೂ ಒಳಗೊಂಡ ಚುನಾವಣೆ ನಡೆಯದೆ ಹೋದ್ರೆ ಬಾಂಗ್ಲಾದೇಶದ ಭವಿಷ್ಯ ಇನ್ನಷ್ಟು ಅಸ್ಥಿರವಾಗುವ ಸಾಧ್ಯತೆ ಇದೆ. ರಾಜಕೀಯ ಶೂನ್ಯತೆ ಮತ್ತು ಆಡಳಿತದ ಗೊಂದಲ ಮುಂದುವರೆದ್ರೆ ಹಿಂಸಾಚಾರ ಸಾಮಾನ್ಯವಾಗುತ್ತದೆ. ಅಲ್ಪಸಂಖ್ಯಾತರು ಮೊದಲ ಗುರಿಯಾಗುತ್ತಾರೆ. ಭಾರತ ಇದನ್ನೇ ಎಚ್ಚರಿಸುತ್ತಿದೆ. ಶಾಂತಿ, ಪ್ರಜಾಪ್ರಭುತ್ವ ಮತ್ತು ಸಂವಿಧಾನಾತ್ಮಕ ಮೌಲ್ಯಗಳು ಉಳಿಯಬೇಕಾದ್ರೆ ಬಾಂಗ್ಲಾದೇಶವು ತಕ್ಷಣ ದಿಕ್ಕು ಬದಲಿಸಬೇಕು. ಇಲ್ಲವಾದ್ರೆ ಅದರ ಪರಿಣಾಮಗಳು ಕೇವಲ ಆ ದೇಶಕ್ಕಷ್ಟೇ ಸೀಮಿತವಾಗುವುದಿಲ್ಲ, ಇಡೀ ಪ್ರದೇಶದ ಸ್ಥಿರತೆಯನ್ನೇ ಕದಡಬಹುದು. ಇದಕ್ಕಿಂತಲೂ ಗಂಭೀರವಾದ ಆತಂಕ ಎಂದ್ರೆ ಬಾಂಗ್ಲಾದೇಶದಲ್ಲಿ ಮತಾಂಧ ಸಂಘಟನೆಗಳನ್ನ ಸಂಘಟಿಸುವ ಪ್ರಯತ್ನಗಳು. ಪಾಕಿಸ್ತಾನ ಸೇನೆ ಮತ್ತು ಐಎಸ್ಐಯ ಪಾತ್ರದ ಕುರಿತು ಗುಪ್ತಚರ ವರದಿಗಳು ಎಚ್ಚರಿಕೆ ನೀಡುತ್ತಿವೆ. ಇದು ಕೇವಲ ಬಾಂಗ್ಲಾದೇಶದ ಆಂತರಿಕ ಅಶಾಂತಿಯಲ್ಲ, ಇದು ಸಂಪೂರ್ಣ ದಕ್ಷಿಣ ಏಷ್ಯಾದ ಭದ್ರತೆಗೆ ಸವಾಲು. ಭಾರತ ತನ್ನ ರಾಷ್ಟ್ರೀಯ ಭದ್ರತೆಯನ್ನ ಹಾನಿಗೊಳಿಸುವ ಯಾವುದೇ ಪ್ರಯತ್ನವನ್ನ ಸಹಿಸುವುದಿಲ್ಲ. ಗಡಿ ಪ್ರದೇಶಗಳಲ್ಲಿ ಭದ್ರತೆ ಇನ್ನಷ್ಟು ಕಠಿಣವಾಗಲಿದೆ, ಗುಪ್ತಚರ ನಿಗಾ ಹೆಚ್ಚಾಗಲಿದೆ. ಭಾರತ ವಿರೋಧಿ ಚಟುವಟಿಕೆಗಳಿಗೆ ನೇರವಾಗಿಯೂ ಪರೋಕ್ಷವಾಗಿಯೂ ಅವಕಾಶ ನೀಡುವವರ ಮೇಲೆ ಕಠಿಣ ಕ್ರಮಗಳು ಕೈಗೊಳ್ಳಲಾಗುತ್ತದೆ. ಇದು ಪ್ರತಿಕಾರದ ನೀತಿಯಲ್ಲ, ಸ್ವರಕ್ಷಣೆಯ ನೀತಿ. ಅದೇ ಸಮಯದಲ್ಲಿ ಭಾರತ ತನ್ನ ನಿಲುವಿನಲ್ಲಿ ಸ್ಪಷ್ಟವಾಗಿದೆ. ಶಾಂತಿ, ಪ್ರಜಾಪ್ರಭುತ್ವ ಮತ್ತು ನ್ಯಾಯ. ಬಾಂಗ್ಲಾದೇಶದಲ್ಲಿ ಮುಕ್ತ, ನ್ಯಾಯಯುತ ಮತ್ತು ಎಲ್ಲರನ್ನೂ ಒಳಗೊಂಡ ಚುನಾವಣೆ ನಡೆಯಬೇಕು. ಅಲ್ಪಸಂಖ್ಯಾತರು ಭಯವಿಲ್ಲದೆ ತಮ್ಮ ಧರ್ಮ ಆಚರಿಸುವ ಹಕ್ಕು ಹೊಂದಿರಬೇಕು. ಸಂವಿಧಾನಾತ್ಮಕ ಮೌಲ್ಯಗಳನ್ನ ಕೇವಲ ಪುಸ್ತಕದಲ್ಲಲ್ಲ, ನೆಲಮಟ್ಟದಲ್ಲೂ ಪಾಲಿಸಬೇಕು. ಭಾರತ ಯುದ್ಧ ಬಯಸುವುದಿಲ್ಲ, ಅಸ್ಥಿರತೆಯು ಭಾರತಕ್ಕೆ ಬೇಕಿಲ್ಲ. ಆದ್ರೆ ತನ್ನ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಮಾನವ ಹಕ್ಕುಗಳ ಹರಣ ನಡೆಯುತ್ತಿರುವಾಗ ಮೌನವಾಗಿರುವುದು ಸಾಧ್ಯವಿಲ್ಲ. ಆದ್ರೆ ತನ್ನ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಮಾನವ ಹಕ್ಕುಗಳ ಹಗರಣ ನಡೆಯುತ್ತಿರುವಾಗ ಮೌನವಾಗಿರುವುದು ಸಾಧ್ಯವಿಲ್ಲ. ಇದು ಬೆದರಿಕೆಯಲ್ಲ, ಇದು ಸ್ಪಷ್ಟ ಎಚ್ಚರಿಕೆ. ಶಾಂತಿಯ ಮಾರ್ಗವನ್ನು ಆಯ್ಕೆ ಮಾಡಿಕೊಳ್ಳುವ ಅವಕಾಶ ಇನ್ನೂ ಇದೆ. ಅದನ್ನ ನಿರ್ಲಕ್ಷಿಸಿದ್ರೆ ಅದರ ಪರಿಣಾಮಗಳಿಗೆ ಇತಿಹಾಸವೇ ತೀರ್ಪು ನೀಡಲಿದೆ. ಇಂದು ಬಾಂಗ್ಲಾದೇಶದಲ್ಲಿ ಕಾಣಿಸುತ್ತಿರುವ ಭಾರತ ವಿರೋಧಿ ಘೋಷಣೆಗಳು ಮತ್ತು ವಿದ್ಯಾರ್ಥಿ ಪ್ರತಿಭಟನೆಗಳು ಸಹಜ ಅಸಮಾಧಾನದ ಪ್ರತಿಬಿಂಬವಲ್ಲ. ಇವುಗಳ ಹಿಂದೆ ಉದ್ದೇಶಪೂರ್ವಕವಾಗಿ ಪ್ರಚೋದನೆ, ದ್ವೇಷ ಮತ್ತು ತಪ್ಪು ಮಾಹಿತಿಯನ್ನ ಹರಡುವ ಶಕ್ತಿಗಳು ಕೆಲಸ ಮಾಡ್ತಿವೆ. ಢಾಕಾ ವಿಶ್ವವಿದ್ಯಾಲಯದಂತಹ ಶಿಕ್ಷಣ ಸಂಸ್ಥೆಗಳಲ್ಲೇ ಭಾರತ ವಿರೋಧಿ ಘೋಷಣೆಗಳು ಮೊಳಗುತ್ತಿರುವುದು ಯುವ ಮನಸ್ಸುಗಳನ್ನು ಯಾವ ದಿಕ್ಕಿಗೆ ತಳ್ಳಲಾಗ್ತಿದೆ ಎಂಬುದರ ಅಪಾಯಕಾರಿ ಸೂಚನೆ. ಇಂತಹ ವಾತಾವರಣ ದೀರ್ಘಕಾಲ ಬಾಂಗ್ಲಾದೇಶದ ಸಮಾಜವನ್ನು ಇನ್ನಷ್ಟು ವಿಭಜಿಸುವುದೇ ಹೊರತು ಶಾಂತಿಯನ್ನ ತರುವುದಿಲ್ಲ. ಇದಕ್ಕೆ ಪ್ರತಿಕ್ರಿಯೆಯಾಗಿ ಭಾರತದಲ್ಲಿ ಕೂಡ ಜನಾಕ್ರೋಶ ವ್ಯಕ್ತವಾಗುತ್ತಿರುವುದು ಸಹಜ. ಸಿಲಿಗುರಿಯಲ್ಲಿ ಬಾಂಗ್ಲಾ ನಾಗರಿಕರಿಗೆ ವಸತಿ ನೀಡುವುದಕ್ಕೆ ಹೋಟೆಲ್ ಮಾಲೀಕರ ಸಂಘ ತಾತ್ಕಾಲಿಕ ನಿಷೇಧ ಹೇರಿರುವುದು, ಕೋಲ್ಕತ್ತಾದಲ್ಲಿ ಬಾಂಗ್ಲಾ ದೂತವಾಸದ ಮುಂದೆ ನಡೆದ ಪ್ರತಿಭಟನೆಗಳು, ಇವೆಲ್ಲವೂ ಜನರ ಮನಸ್ಸಿನಲ್ಲಿ ಕುದಿಯುತ್ತಿರುವ ನೋವು ಮತ್ತು ಆಕ್ರೋಶದ ಪ್ರತಿಫಲ. ಇದು ಸರ್ಕಾರ ಪ್ರಚೋದಿಸಿದ ಕ್ರಮವಲ್ಲ, ಸಾಮಾನ್ಯ ಜನರಲ್ಲಿ ಮೂಡುತ್ತಿರುವ ಅಸಹನೀಯತೆಯ ಸೂಚನೆ. ಸೆಲೆಬ್ರಿಟಿಗಳು, ಸಾಮಾಜಿಕ ನಾಯಕರು ಮತ್ತು ಮಾಜಿ ಪ್ರಧಾನಿಗಳಿಂದ ಬಂದಿರುವ ಖಂಡನೆಗಳು ಈ ವಿಷಯ ಎಷ್ಟು ಗಂಭೀರವಾಗಿದೆ ಎಂಬುದನ್ನು ಮತ್ತಷ್ಟು ಸ್ಪಷ್ಟಪಡಿಸುತ್ತವೆ. ಬಾಂಗ್ಲಾದೇಶದಲ್ಲಿ ನಡೆಯುತ್ತಿರುವುದು ಅಮಾನವೀಯ, ಅನಾಗರಿಕ ಎಂದು ದೇಶ ವಿದೇಶಗಳಿಂದ ಕೇಳಿಬರುತ್ತಿರುವ ಧ್ವನಿಗಳು ಬಾಂಗ್ಲಾ ಸರ್ಕಾರಕ್ಕೆ ಎಚ್ಚರಿಕೆಯ ಗಂಟೆಯಾಗಿದೆ. ಇದು ಕೇವಲ ಭಾರತದ ಮಾತಲ್ಲ, ಇದು ಮಾನವೀಯತೆಯನ್ನು ನಂಬುವ ಪ್ರತಿಯೊಬ್ಬರ ಧ್ವನಿ. ಇದೀಗ ಚೆಂಡು ಸಂಪೂರ್ಣವಾಗಿ ಬಾಂಗ್ಲಾದೇಶದ ಅಂಗಳದಲ್ಲಿದೆ. ಅಲ್ಪಸಂಖ್ಯಾತರ ರಕ್ಷಣೆಗೆ ಕ್ರಮ ಕೈಗೊಳ್ಳುವುದೇ ಅಥವಾ ಮೌನದ ಮೂಲಕ ಹಿಂಸಾಚಾರಕ್ಕೆ ಅವಕಾಶ ನೀಡುವುದೇ ಎಂಬ ತೀರ್ಮಾನ ಅವರದ್ದೇ. ಆದರೆ ಈ ನಿರ್ಧಾರದ ಪರಿಣಾಮಗಳಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಇತಿಹಾಸ ಒಂದೇ ಮಾತು ಹೇಳುತ್ತೆ, ಧರ್ಮದ ಹೆಸರಿನಲ್ಲಿ ದೌರ್ಜನ್ಯಕ್ಕೆ ಅವಕಾಶ ನೀಡಿದ ರಾಷ್ಟ್ರಗಳು ಕೊನೆಗೆ ಅಸ್ಥಿರತೆ, ಅರಾಜಕತೆ ಮತ್ತು ಪಶ್ಚಾತ್ತಾಪವನ್ನು ಎದುರಿಸಿವೆ. ಬಾಂಗ್ಲಾದೇಶಕ್ಕೂ ಇನ್ನೂ ಸಮಯ ಇದೆ, ಆದರೆ ಅದು ವೇಗವಾಗಿ ಕರಗ್ತಿದೆ. ಭಾರತ ತನ್ನ ನಿಲುವಿನಲ್ಲಿ ಸ್ಪಷ್ಟವಾಗಿದೆ. ಶಾಂತಿ, ಸಹಬಾಳ್ವೆ ಮತ್ತು ಮಾನವ ಹಕ್ಕುಗಳ ರಕ್ಷಣೆಯೇ ಭಾರತದ ಮೂಲ ತತ್ವ. ಆದರೆ ಈ ತತ್ವಗಳನ್ನು ದುರ್ಬಲತೆ ಎಂದು ಯಾರೂ ಭ್ರಮಿಸಬಾರದು. ಅಗತ್ಯ ಬಂದಾಗ ಭಾರತ ತನ್ನ ರಾಜತಾಂತ್ರಿಕ, ಆರ್ಥಿಕ ಮತ್ತು ಭದ್ರತಾ ಶಕ್ತಿಯನ್ನ ಬಳಸುವುದಕ್ಕೆ ಹಿಂಜರಿಯದು. ಇದು ಆಕ್ರೋಶದಿಂದ ತೆಗೆದುಕೊಳ್ಳುವ ನಿರ್ಧಾರವಲ್ಲ, ರಾಷ್ಟ್ರೀಯ ಹಿತಾಸಕ್ತಿಯಿಂದ ತೆಗೆದುಕೊಳ್ಳುವ ತೀರ್ಮಾನ. ಇದು ಬೆದರಿಕೆಯಲ್ಲ, ಇದು ಅಂತಿಮ ಎಚ್ಚರಿಕೆ. ಬಾಂಗ್ಲಾದೇಶದಲ್ಲಿ ಹಿಂದೂಗಳು ಸುರಕ್ಷಿತವಾಗಿರಬೇಕು, ಹಂತಕರಿಗೆ ಶಿಕ್ಷೆಯಾಗಬೇಕು. ಅಲ್ಪಸಂಖ್ಯಾತರ ಹಕ್ಕುಗಳು ಕೇವಲ ಮಾತಿನಲ್ಲಿ ಅಲ್ಲ, ನೆಲಮಟ್ಟದಲ್ಲಿ ರಕ್ಷಣೆಯಾಗಬೇಕು. ಇಲ್ಲವಾದ್ರೆ ಭಾರತ ಸುಮ್ಮನೆ ನೋಡುತ್ತಿರೋ ದೇಶ ಅಲ್ಲ ಎಂಬುದನ್ನ ಜಗತ್ತು ಮತ್ತೆ ನೋಡಬೇಕಾಗುತ್ತದೆ. ಶಾಂತಿಯ ದಾರಿ ಇನ್ನೂ ತೆರೆದಿದೆ. ಅದನ್ನು ಆಯ್ಕೆ ಮಾಡುವುದೇ ಅಥವಾ ಪರಿಣಾಮಗಳನ್ನ ಎದುರಿಸುವುದೇ ಈಗ ಬಾಂಗ್ಲಾದೇಶದ ಕೈಯಲ್ಲಿದೆ.
ಇನ್ನೂ ಸಮಯ ಮೀರಿಲ್ಲ. Bangladesh ತನ್ನ ತಪ್ಪನ್ನ ತಿದ್ಕೊಳ್ಬಹುದು. ಅಲ್ಪಸಂಖ್ಯಾತರ ರಕ್ಷಣೆ, ಹಿಂಸಾಚಾರದ ಅಂತ್ಯ, ನ್ಯಾಯಯುತ ಆಡಳಿತ ಮತ್ತು ಪ್ರಜಾಪ್ರಭುತ್ವದ ಪುನರ್ಸ್ಥಾಪನೆ ಇವೇ ಶಾಂತಿಯ ಮಾರ್ಗ. ಭಾರತ ಈ ಮಾರ್ಗವನ್ನ ಬೆಂಬಲಿಸಲು ಸದಾ ಸಿದ್ಧವಾಗಿದೆ. ಆದ್ರೆ ದೌರ್ಜನ್ಯ, ಮತಾಂಧತೆ ಮತ್ತು ಭಾರತ ವಿರೋಧಿ ಅಜೆಂಡಾ ಮುಂದುವರೆದ್ರೆ ಭಾರತ ಕೇವಲ ನೋಡ್ತಾ ಕುಳಿತುಕೊಳ್ಳೋ ದೇಶ ಅಲ್ಲ. ಇದು ಅಂತಿಮವಾಗಿ ಬಾಂಗ್ಲಾದೇಶಕ್ಕೆ ಕೊಟ್ಟ ಎಚ್ಚರಿಕೆ. ಶಾಂತಿಯ ದಾರಿ ಆಯ್ಕೆ ಮಾಡಿ, ಇಲ್ಲವಾದ್ರೆ ಪರಿಣಾಮಗಳಿಗೆ ಸಿದ್ಧರಾಗಿ. Karnataka TV ಮತ್ತು ಆಟ್ ಸಿಕ್ಸ್ ವತಿಯಿಂದ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ರಾಜ್ಯ ಮಟ್ಟದ ರಂಗೋಲಿ ಸ್ಪರ್ಧೆ, ಬೆಂಗಳೂರು ಸೇರಿದಂತೆ ರಾಜ್ಯದ ಹಲವೆಡೆ ಸ್ಪರ್ಧೆ. ಸ್ಪರ್ಧೆಯಲ್ಲಿ ಭಾಗಿಯಾಗಿ ಆಕರ್ಷಕ ಬಹುಮಾನ ಗೆಲ್ಲಿ. ಹೆಸರು ನೋಂದಾಯಿಸಲು ಕರೆ ಮಾಡಿ ಒಂಬತ್ತು ಒಂದು ಒಂದು ಮೂರು ಐದು ನಾಲ್ಕು ಒಂಬತ್ತು ಐದು ಮೂರು ಒಂದು. ತಾಲೂಕು, ಜಿಲ್ಲಾ ಮಟ್ಟ ಹಾಗೂ ಬೆಂಗಳೂರಿನಲ್ಲಿ ಏರಿಯಾವಾರು ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ. ಅರ್ಹತಾ ಸುತ್ತಿನಿಂದ ಗ್ರ್ಯಾಂಡ್ ಫಿನಾಲೆ ತನಕ ಪ್ರತಿ ಹಂತದಲ್ಲೂ ನಗದು ಬಹುಮಾನ. ಅರ್ಹತಾ ಸುತ್ತಿನ ಮೊದಲ ಬಹುಮಾನ ಐದು ಸಾವಿರ ರೂಪಾಯಿ, ಅರ್ಹತಾ ಸುತ್ತಿನ ದ್ವಿತೀಯ ಬಹುಮಾನ ಮೂರು ಸಾವಿರ ರೂಪಾಯಿ, ಅರ್ಹತಾ ಸುತ್ತಿನ ತೃತೀಯ ಬಹುಮಾನ ಎರಡು ಸಾವಿರ ರೂಪಾಯಿ, ಫಿನಾಲೆಯ ಮೊದಲ ಬಹುಮಾನ ಮೂವತ್ತು ಸಾವಿರ ರೂಪಾಯಿ, ಫಿನಾಲೆಯ ದ್ವಿತೀಯ ಬಹುಮಾನ ಇಪ್ಪತ್ತು ಸಾವಿರ ರೂಪಾಯಿ, ಫಿನಾಲೆಯ ತೃತೀಯ ಬಹುಮಾನ ಹತ್ತು ಸಾವಿರ ರೂಪಾಯಿ. ಒಟ್ಟಾರೆ ಐದು ಲಕ್ಷ ನಗದು ಬಹುಮಾನ ವಿತರಣೆ. Sponsor Saptagiri University, associate sponsor Jeeni Slim. Jeeni ಮನೆಯಲ್ಲಿದ್ದರೆ ನೀವು ಸ್ಲಿಮ್ ಆಗೋದು guarantee. Co sponsors Nandana Palace, legendary Andhra restaurant chain, K M F Nandini, ನಮ್ಮ ನಂದಿನಿ ನಮ್ಮ ಹೆಮ್ಮೆ, K S D L Mysuru sandal, one hundred percent ಶುದ್ಧ ಶ್ರೀಗಂಧದ ಎಣ್ಣೆಯಿಂದ ತಯಾರಿಸಿದ ಏಕೈಕ ಸಾಬೂನು, ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್, ನಿಮ್ಮ ವಿಶೇಷ ಸಂದರ್ಭಗಳ ಸಂಗಾತಿ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.